ಹುಣ್ಣಿಮೆ ಅಮಾವಾಸ್ಯೆಗಳಿಗೆ ಸಂಧ್ಯಾತಿಥಿ ಎನ್ನುತ್ತಾರೆ ಹಿರಿಯರು. ಇನ್ನು ಮುಖ್ಯವಾಗಿ ಹುಣ್ಣಿಮೆಗಳು ಅಮಾವಾಸ್ಯೆಗಳು ವಿಶೇಷವಾದ ಅಪ್ರತಿಮ ಶಕ್ತಿಯನ್ನ ಹೊಂದಿರುತ್ತವೆ ಎಂದು ಗುರು ಹಿರಿಯರು ಹೇಳುವುದುಂಟು. ಇನ್ನು ಈ ಹುಣ್ಣಿಮೆಯ ದಿನ ಏನೇ ಮಾಡಿದ್ರೂ ಸಹ ಅದರಿಂದ ವಿಶೇಷವಾದ ಫಲಿತವನ್ನ ಹೊಂದಬಹುದು. ಅದರಿಂದ ಹುಣ್ಣಿಮೆಯಂದು ಮುಖ್ಯವಾಗಿ ಮಾಡಬೇಕಾದ ಕೆಲಸಗಳು ಏನಪ್ಪಾ ಅಂದ್ರೆ, ಕ್ಷೀರ ಸಮುದ್ರ ರಾಜ ತನೆಯಳಾದ ಶ್ರೀ ಮಹಾಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸುವುದು. ಅದರಲ್ಲೂ ಇದು ಶಾಕಾಂಬರಿಯ ಬನಶಂಕರಿ ಹುಣ್ಣಿಮೆ. ಪುಷ್ಯ ಮಾಸದ ಹುಣ್ಣಿಮೆಯ ದಿನ ಪೂರ್ಣಾನಂದ ಸ್ವರೂಪಳಾದ ಮತ್ತು ಪೂರ್ಣಾನಂದ ಪ್ರದಾಯಕಳಾದ ಶ್ರೀ ಮಹಾಲಕ್ಷ್ಮಿಯನ್ನ ಪೂಜಿಸಿದ್ರೆ ಅಖಂಡ ಸೌಭಾಗ್ಯ ಅಷ್ಟೇ ಅಲ್ಲ, ಅನಂತ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಬಹಳಷ್ಟು ಜನ ಹುಣ್ಣಿಮೆ ದಿನ ಆ ಜಗನ್ಮಾತೆಯನ್ನ ಪೂಜಿಸಿ ಒಳ್ಳೆಯ ಫಲಿತಗಳನ್ನ ಹೊಂದಿ ಜೀವನದಲ್ಲಿ ಯಾವುದೇ ಬಗೆಯ ಅಡೆತಡೆಗಳಿಲ್ಲದೆ ಮುಂದೆ ಸಾಗುತ್ತಾರೆ. ಮುಖ್ಯವಾಗಿ ಪುಷ್ಯ ಮಾಸದಲ್ಲಿ ಬರುವ ಈ ಹುಣ್ಣಿಮೆಯು ಲಕ್ಷ್ಮೀನಾರಾಯಣರನ್ನ ಪೂಜಿಸಿದ್ರೆ ಸಕಲಾರ್ಥಗಳು ಸಿದ್ಧಿಸುವುದೇ ಅಲ್ಲದೆ ಇಷ್ಟಾರ್ಥಗಳು ಕೈಗೂಡುತ್ತವೆ ಎಂದು ಪಂಡಿತೋತ್ತಮರು ಹೇಳುತ್ತಿದ್ದಾರೆ. ಪುಷ್ಯ ಮಾಸದ ಈ ಹುಣ್ಣಿಮೆಯ ದಿನ, ಅದರಲ್ಲೂ ಹೊಸ ವರ್ಷದಲ್ಲಿ ಬರುವ ಮೊದಲ ಹುಣ್ಣಿಮೆ ಇದು. ಆದ್ದರಿಂದ ಆ ತಾಯಿಗೆ ಹಸುವಿನ ಹಾಲಿನ ಪದಾರ್ಥಗಳನ್ನ ತಯಾರಿಸಿ ಆಕೆಗೆ ನೈವೇದ್ಯವಾಗಿ ಸಮರ್ಪಿಸಿದ್ರೆ ಸಾಕು, ಆಕೆಯ ಕರುಣಾ ಕೃಪಾ ದೃಷ್ಟಿ ಬೀರುತ್ತಾಳೆ ಎಂದು ಹೇಳುತ್ತಾರೆ. ಅಷ್ಟೇ ಅಲ್ಲ, ಹಸುವಿನ ತುಪ್ಪದ ಶುದ್ಧವಾದ ತುಪ್ಪದಿಂದ ಆಕೆಗೆ ದೀಪವನ್ನ ಮುಡಿಸಬೇಕು. ಇನ್ನು ಮುಖ್ಯವಾಗಿ ಆಕೆಗೆ ಪ್ರೀತಿಕರವಾದ ವಸ್ತುಗಳು ಅಂದ್ರೆ ಅರಿಶಿಣ, ಕುಂಕುಮ ಹಾಗೂ ಹೂ. ಅರಿಶಿಣ ಕುಂಕುಮಗಳಿಂದ ಅರ್ಚನೆ ಮಾಡಿಕೊಂಡು ಬಿಳಿಯ ಕಮಲಗಳನ್ನ ಸಾಧ್ಯವಾದಲ್ಲಿ ಆಕೆಗೆ ಸಮರ್ಪಿಸಿ ಪೂಜಿಸಬೇಕು. ಈ ವಿಧದಲ್ಲಿ ಪೂಜೆ ಮಾಡಿದ್ರೆ ಮುಖ್ಯವಾಗಿ ಮಹಿಳೆಯರಿಗೆ ಸೌಭಾಗ್ಯವನ್ನ, ದೀರ್ಘ ಸುಮಂಗಳಿ ಯೋಗವನ್ನ ನೀಡುತ್ತಾಳೆ ಆ ಜಗನ್ಮಾತೆ. ಅಷ್ಟೇ ಅಲ್ಲ, ಆ ಮನೆಗೆ ಅಷ್ಟ ಐಶ್ವರ್ಯಗಳು ಹರಿದು ಬಂದು ಯಾವ ಬಗೆಯ ಸಮಸ್ಯೆಗಳು ತೊಂದರೆಗಳು ಕಾಡೋದಿಲ್ಲ. ಇನ್ನು ಹುಣ್ಣಿಮೆಯ ದಿನ ಯಾವುದೇ ದೇವಿಯ ದೇವಾಲಯಕ್ಕೆ ತೆರಳಿ ಅಲ್ಲಿ ಆ ಜಗನ್ಮಾತೆಯನ್ನ ದರ್ಶಿಸಿ ತೀರ್ಥ ಪ್ರಸಾದಗಳನ್ನ ಸ್ವೀಕರಿಸಬೇಕು. ಅಂತೆಯೇ ಸಾಧ್ಯವಾದಲ್ಲಿ ಗೋವಿಗೆ ಬಾಳೆಹಣ್ಣನ್ನ ತಿನ್ನಿಸಬೇಕು. ಇನ್ನು ಯಥಾನಶಕ್ತಿ ಜಗನ್ಮಾತೆಗೆ ವಸ್ತ್ರಗಳನ್ನ ಅಂದ್ರೆ ಸೀರೆ, ರವಿಕೆ, ಅರಿಶಿಣ, ಕುಂಕುಮ, ಹೂ, ಹಣ್ಣು ಇತ್ಯಾದಿಗಳನ್ನ ಸಮರ್ಪಿಸಿ ಪ್ರಾರ್ಥಿಸಿಕೊಳ್ಳಬೇಕು. ಹೀಗೆ ಮಾಡಿದಲ್ಲಿ ಭವಿಷ್ಯತ್ತಿನಲ್ಲಿ ಬರುವ ಕಷ್ಟಗಳು ಬಾರದೆ ಸಮಸ್ಯೆಗಳು ತೊಲಗಿ ಹೋಗಿ ಆಕೆ ನಿಮ್ಮನ್ನು ಕಾಪಾಡುತ್ತಾಳೆ ಎಂದು ಪಂಡಿತರು ಹೇಳುತ್ತಿದ್ದಾರೆ. ಹಾಗೆಯೇ ಹಣಕಾಸಿನ ತೊಂದರೆ ಇರುವವರು ಮನಃಶಾಂತಿ, ಉತ್ತಮ ಆರೋಗ್ಯಕ್ಕೆ ಜಾತಕದಲ್ಲಿ ಶುಕ್ರ ಹಾಗೂ ಚಂದ್ರ ಗ್ರಹಗಳು ಕ್ರೂರ ದೃಷ್ಟಿಗೆ ಒಳಗಾದವರಾದ್ರೆ ಪುಷ್ಯ ಮಾಸದ ಹುಣ್ಣಿಮೆ ದಿನ ಜಗನ್ಮಾತೆಯಾದ ಶ್ರೀ ಮಹಾಲಕ್ಷ್ಮಿಯನ್ನ, ಬನಶಂಕರಿ ದೇವಿಯನ್ನ, ಚೌಡಮ್ಮ, ಶ್ರೀ ಗೌರಿ ದೇವಿಯನ್ನ ಮನೆಯಲ್ಲಿ ಪೂಜಿಸಿದ್ರೆ ಸಾಕು, ಉತ್ತಮ ಫಲಿತಗಳನ್ನ ನಿಸ್ಸಂದೇಹವಾಗಿ ಹೊಂದಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.